ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಆಕಾಶ್ಗೆ ಇಷ್ಟ ಇಲ್ಲ ಅಂದರೂ ಕೂಡ ಜಸ್ಟ್ ತನ್ನ ಅಜ್ಜಿಗೋಸ್ಕರ ನನ್ಗೆ ಎಲ್ಲಿ ಹೋಗೋದಿಲ್ಲ ಅಂತ ಹೇಳಿ ಹಠ ಮಾಡಿಬಿಟ್ರೆ ಅಜ್ಜಿಗೆ ಅನುಮಾನ ಬಂದ್ಬಿಡ್ತು. ಆಮೇಲೆ ನಾನು ಉತ್ತರ ಕೊಟ್ಬಿಟ್ರೆ ಅಜ್ಜಿಗೆ ಏನಾಗ್ಬಿಡ್ತು ಅನ್ನೋ ಒಂದೇ ಒಂದು ಭಯದಿಂದ ಆಕಾಶ್ ಪುಷ್ಪ ಜೊತೆ ಹೋಗೋಕೆ ಸಿದ್ಧವಾಗ್ತಾನೆ. ಹೋಗೋಕ್ಕೂ ಮುನ್ನ ಈ ಕಡೆ ಮನೆಯವರು ನಿಮ್ಗೆ ಎಷ್ಟು ದಿನ ಬೇಕು ಅಷ್ಟು ದಿನ ಖುಷಿ ಖುಷಿಯಿಂದ ಇದ್ದು ಬನ್ನಿ ಅಂತ ಹೇಳ್ತಾರೆ. ಆದರೆ ಆಕಾಶ್ಗೆ ಹೋಗೋದೇ ಕಷ್ಟ, ಇನ್ನು ಇದ್ ಬರೋದೆಲ್ಲಿಂದ? ಜೊತೆಗೆ ಪುಷ್ಪಾಗೆ ಅವ್ರ ಮನೆ ಚಿಕ್ಕದು ಅನ್ನೋ ಒಂದು ಗಿಲ್ಟ್ದ, ನಿನಗೆ ತೊಂದರೆ ಆಗಬಹುದು ಅಂತ. ಆದರೆ ಯಾವುದೇ ಕಾರಣಕ್ಕೂ ಅದನ್ನು ನೀನು ತೊಂದರೆ ಅಂತ ಅನ್ಕೋಬಾರ್ದು, ಅಡ್ಜಸ್ಟ್ ಆಗಬೇಕು ಅಂತ ಅಜ್ಜಿ ಹೇಳ್ತಾರೆ. ಆಕಾಶ್ ಕೂಡ ತಲೆಲ್ಲಾಡಿಸ್ತಾನೆ. ನಂತರ ಈ ಕಡೆ ಪುಷ್ಪನ ಕರ್ಕೊಂಡು ಕಾರಲ್ಲಿ ಕೂರ್ಸ್ಕೊಂಡು ಹೋಗ್ಬೇಕು ಅನ್ಕೊಂಡ್ರೆ ಪುಷ್ಪಾಗೆ ಬೆಲ್ಟ್ ಕೂಡ ಹಾಕೊಳ್ಳೋದು ಬರಲ್ಲ, ಅದನ್ನು ಕೂಡ ಆಕಾಶ್ಗೆ ಹಾಕ್ಬೇಕಾಗತ್ತೆ. ಈ ಕಡೆ ಪುಷ್ಪ ಜಸ್ಟ್ ಅದೇ ಒಂದು ರೀಸನ್ ಸಾಕು ಅವಳು ಖುಷಿ ಪಡೋದಕ್ಕೆ. ನಂತರ ಈ ಕಡೆ ಆಕಾಶ್ ಮತ್ತೆ ಪುಷ್ಪ ಇಬ್ರು ಕೂಡ ಹಳ್ಳಿಗೆ ಬರ್ತಿದ್ದಾರೆ ಅಂತ ಅಪ್ಪಣ್ಣನ ಹೆಂಡತಿ ಗಿರಿಜಾಗೆ ಫೋನ್ ಮಾಡಿ ತಿಳಿಸ್ತಾರೆ ಸುಧಾ ಅವರು. ಆ ವಿಷಯ ಗೊತ್ತಾಗ್ತಿದ್ದಾಗೆ ಈ ಕಡೆ ಗಿರಿಜಾ ಆತಂಕಕ್ಕೊಳಗಾಗ್ತಾರೆ. ತನ್ನ ಫ್ರೆಂಡ್ ಲಲಿತಾ ಹತ್ರ ಪುಷ್ಪ ಬರ್ತಿದ್ದಾಳಂತೆ, ಇಲ್ಲೇ ಇರ್ತಾರಂತೆ, ಎರಡು ಕೋಟಿ ರೂಪಾಯಿ ವಿಷಯ ಗೊತ್ತಾಗ್ಬಿಟ್ರೆ ಏನಪ್ಪ ಮಾಡೋದು, ಆಮೇಲೆ ಅವಳು ಅವ್ರ ಅಣ್ಣಂಗೆ ಹೇಳ್ಬಿಟ್ರೆ ಅವ್ರ ಅಣ್ಣ ನನ್ನ ಬಿಟ್ಕೊಡ್ತಾನ, ಖಂಡಿತ ಬಿಡಲ್ಲ ಅಂತ ಹೇಳಿ ಭಯ ಪಡ್ಕೋತಿದ್ದಾರೆ. ಈ ಕಡೆ ಅಪ್ಪಣ್ಣಂಗೆ ಗೊತ್ತಾಗತ್ತೆ, ಮಲ್ಲಿ ಗೊತ್ತಾಗತ್ತೆ ಪುಷ್ಪ ಬರ್ತಿದ್ದಾರೆ ಅಂತ. ಬರೋ ದಾರಿನೇ ಕಾಯ್ತಿದ್ದಾರೆ. ಎಲ್ಲ ಆಲ್ರೆಡಿ ಗಿರಿಜಾ ತನ್ನ ಹತ್ರ ಇರೋ ಎರಡು ಕೋಟಿ ದುಡ್ಡಲ್ಲಿ ಹತ್ತು ಲಕ್ಷ ದುಡ್ಡನ್ನ ಲಲಿತಾ ಕೊಟ್ರೆ ಉಳಿದಿರೋ ಒಂದು ಕೋಟಿ ತೊಂಬತ್ತು ಲಕ್ಷನ ಕೂಡ ಡಬಲ್ ಮನಿ ಚಲ್ವಣ್ಣಂಗೆ ಕೊಟ್ಟಿದ್ದಾರೆ. ಈ ಕಡೆ ಇಪ್ಪತ್ತೈದು ಲಕ್ಷನ ಮೂರೇ ದಿನಕ್ಕೆ ಐವತ್ತು ಲಕ್ಷ ಮಾಡಿಕೊಟ್ರು. ಯಾಕಂದ್ರೆ ಇರೋಷ್ಟು ಕೋಟಿ ದುಡ್ಡನ್ನು ಕೂಡ ವಶಪಡಿಸ್ಕೋಬೇಕು ಅಂತ. ಆದ್ರೆ ಆ ನಂಬಿಕೆಗೆ ಉಳಿಸ್ಕೊಂಡ್ರು ಅನ್ನೋ ಕಾರಣಕ್ಕೆ ತನ್ನ ಹತ್ರ ಇರೋ ಉಳಿದ ದುಡ್ಡನ್ನ ಕೂಡ ಐವತ್ತು ಲಕ್ಷ ಜೊತೆ ಕೊಟ್ಟು ಒಂದು ಲಕ್ಷ ತೊಂಬತ್ತು ಒಂದು ಕೋಟಿ ತೊಂಬತ್ತು ಲಕ್ಷನ ಕೂಡ ಡಬಲ್ ಮನಿ ಚಲ್ವಣ್ಣನ ಕೈಲಿ ಕೊಟ್ಟು ಕಳಿಸ್ತಾರೆ. ಆದ್ರೆ ಅವ್ರಿಗೆ ತಿರುಪತಿ ನಾಮ ಬಿದ್ದಿದೆ ಅನ್ನೋದು ಇನ್ನೂ ಕೂಡ ಗಿರಿಜಾಗೆ ಗೊತ್ತಿಲ್ಲ. ಈ ಕೈಲಿ ಸಿಕ್ಕಿದ್ದು ಋಣ ಕೂಡ ಇಲ್ಲದೆ ಆ ಕೈಲಿ ಹೊರಟೋಗುತ್ತೆ. ಅದಕ್ಕೆ ಕಾರಣ ಗಿರೀಶ ದಡ್ಡತನ ಅಂತಾನೆ ಹೇಳ್ಬೋದು. ಡಬಲ್ ಮಾಡಿಕೊಟ್ರು because ಇನ್ನಷ್ಟು ದುಡ್ಡು ಸಿಗತ್ತೆ ಅನ್ನೋ ಕಾರಣಕ್ಕೆ. ಆದರೆ ಮತ್ತೆ ಯಾವ ಗ್ಯಾರಂಟಿ? ಬಟ್ ಅಷ್ಟು ದಡ್ಡಿ ಗಿರೀಶ ಫೈನಲಿ ತನ್ನ ಹತ್ರ ಇಲ್ಲಿ ಇರೋ ಎಲ್ಲ ಅಮೌಂಟ್ನ ಕೂಡ ಕಳ್ಕೊತಾರೆ. ನಂತರ ಇಲ್ಲಿ ಮನೇಲಿ ಎಲ್ಲರೂ ಕೂಡ ಮೈಸೂರಿನಲ್ಲಿ ಆಕಾಶ್ ಮತ್ತೆ ಪುಷ್ಪ ಖುಷಿ ಖುಷಿಯಿಂದ ಹೋಗಿದ್ದಾರೆ. ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಇದ್ದು ಬರಲಿ ಅಂತ ಅನ್ಕೊಂಡು ಮಾತಾಡ್ತಿದ್ರೆ ಈ ಕಡೆ ಸತ್ಯಮೂರ್ತಿ ಅವ್ರು ಮಾತ್ರ ಹೌದೌದು ಅನ್ಕೋತಿದ್ರ. ಆಕಾಶ್ ಹೋಗಿರೋದು ಜಸ್ಟ್ ನಿಮ್ಮ ಒತ್ತಾಯಕ್ಕಷ್ಟೇ, ಅವನಿಗೆ ಹೋಗೋ ಯಾವುದೇ ಆಸೆ ಇರ್ಲಿಲ್ಲ, ಹೋಗಲ್ಲ ಅಂತ ಹಠ ಕೂಡ ಮಾಡ್ದ. ಆದ್ರೆ ನಿಮ್ಮ ಮಾತು ಕಟ್ಟು ಬಿದ್ದು ಹೋಗೋದಕ್ಕೆ ಒಪ್ಕೊಂಡ. ಇಬ್ರೇನೋ ಹೋಗಿದ್ದಾರೆ, ಆದ್ರೆ ಆ ಕಡೆಯಿಂದ ಬರೋದು ಇಬ್ರಲ್ಲ, ಜಸ್ಟ್ ಒಂದ್ ದಿನಕ್ಕೆ ವಾಪಸ್ ಆಗ್ತಾನೆ ಸಿಂಗಲ್ ಆಗಿ ಅಂತ ಸತ್ಯಮೂರ್ತಿ ಹೇಳ್ತಿದ್ದಾರೆ.
ಫೈನಲಿ ಇಲ್ಲಿ ಪುಷ್ಪ ಹಾಗೆ ಆಕಾಶ್ ಬರ್ತಾರೆ. ಅಪ್ಪಣ್ಣ, ಮಲ್ಲಿ ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಪುಷ್ಪಗೆ ಡೋರ್ ತೆಗೆದ್ರೆ ಅಲ್ಲಿಂದನೂ ಕೂಡ ಇಳಿಯೋಕ್ ಬರ್ತಿಲ್ಲ ಪುಷ್ಪಗೆ, ಬಿದೋಗ್ತಿರ್ತಾಳೆ. ಅಷ್ಟರಲ್ಲಿ ಆಕಾಶ್ ಇಟ್ಕೋತಾನೆ. ಅದನ್ನ ನೋಡಿ ಮಲ್ಲಿ ಮತ್ತೆ ಅಪ್ಪಣ್ಣಂಗೆ ತುಂಬಾ ಖುಷಿ ಆಗತ್ತೆ, ತನ್ನ ತಂಗವನ್ನ ಎಷ್ಟು ಕೇರ್ ಮಾಡ್ತಿದ್ದಾರೆ, ಕಾಳಜಿ ಮಾಡ್ತಿದ್ದಾರೆ ಅಂತ. ನಂತರ ಈ ಕಡೆ ತಂಗಿ ಬಂದಿದೆ, ಅಣ್ಣನ ಅಪ್ಕೊಂಡು ಕಣ್ಣೀರ್ ಹಾಕ್ತಾರೆ. ನಿನ್ನ ನೋಡಿ ತುಂಬಾ ಖುಷಿ ಆಯ್ತು ತಂಗವ, ನಿನ್ ಗಂಡ ಆಕಾಶಪ್ಪ ಎಷ್ಟು ನಿನ್ನನ್ನ ಕಾಳಜಿಯಿಂದ ನೋಡ್ಕೋತಾರೆ ಅಂತ. ಆದ್ರೆ ಇಲ್ಲಿ ಆಕಾಶ್ ಮತ್ತೆ ಪುಷ್ಪ ಮುಖ ಮುಖ ನೋಡ್ಕೋತಾರೆ, because ಅವರಿಬ್ರ ನಡುವೆ ಏನದ, ಯಾವ ಸಂಬಂಧ ಇಲ್ಲ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತದೆ. ನಂತರ ಇಬ್ರನ್ನ ಕೂಡ ಆರತಿ ಮಾಡಿ ಒಳಗಡೆ ಕರ್ಕೋತಾರೆ. ಊರಿನ ಜನಗಳು ಕೂಡ ಇದ್ದಾರೆ, ತುಂಬಾ ಪ್ರೀತಿಯಿಂದ ಮಾತಾಡ್ತಾರೆ, ಆಕಾಶ್ನ ಸ್ವಾಗತಿಸ್ತಾರೆ. ಈ ಕಡೆ ರೂಮಲ್ಲಿ ಪ್ರೈವಸಿ ಇರ್ಲಿ ಅಂತ ಹೇಳ್ಬಿಟ್ಟು ಕಳ್ಸಿದ್ರೆ ಈ ಕಡೆ ಆಕಾಶ್ ಕೂತ್ಕೊಳ್ಳೋಕ್ ಹೋದ್ರೆ ಡಸ್ಟ್, ಬರೀ ಡಸ್ಟ್. ಈ ಕಡೆ ಪುಷ್ಪ ಅದನ್ನು ಹೊದ್ರೋಗ್ ಬಂದ್ರೆ ಮತ್ತಷ್ಟು ಡಸ್ಟ್. ಇದರಿಂದ ಇರಿಟೇಟ್ ಆಗೋಕ್ ಶುರುವಾಗುತ್ತೆ ಆಕಾಶ್ಗೆ. ತಕ್ಷಣ ಕಿರ್ಚಾಡೋಕೆ ಶುರು ಮಾಡ್ಬಿಡ್ತಾನೆ. ಇಷ್ಟರಲ್ಲಿ ಈ ಕಡೆ ಹೊರಗಡೆಯಿಂದ ತಂಗವ ಫುಲ್ ಖುಷಿಯಾಗಿರ್ಬೋದು ಅಂತ ಗಿರಿಜಾ, ಮಲ್ಲಿ ಹಾಗೆ ಲಲಿತಾ, ಅಪ್ಪಣ್ಣ ಎಲ್ಲ ಕೂಡ ಡೋರ್ ಹತ್ರನೇ ಇನ್ನೂ ನಿಂತಿದ್ರೆ ಇವರಿಬ್ರು ಮಾತು ಕೇಳಿ ಅವ್ರಿಗೆ ಶಾಕ್ ಆಗುತ್ತೆ. ಈಗ ಏನ್ ಮಾಡ್ಬೇಕು, ಜೋರಾಗಿ ಕಿರ್ಚ್ಬೇಡಿ ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಇಲ್ಲಿಂದ ಹೋಗ್ತಾ ಇರುವಂತ ಆಕಾಶ್ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾನೆ. ಇದ್ರಿಂದಾಗಿ ತುಂಬಾ ನೊಂದ್ಕೊಂಡ್ರೆ ಪುಷ್ಪ ಹೊರಗಡೆ ಇರೋರ್ಗೆ ಶಾಕ್ ಆಗುತ್ತೆ. ಈ ಕಡೆ ಅಪ್ಪಂಗ್ ಅಪ್ಪಣ್ಣಂಗೆ ಅನುಮಾನ ಬರುತ್ತೆ, ತನ್ನ ತಂಗವ್ವ ಚೆನ್ನಾಗಿದ್ದಾಳೋ ಇಲ್ವೋ, ಏನದು ಒಳಗಡೆ ಹೋದ ತಕ್ಷಣ ಈ ರೀತಿ ಆಕಾಶಪ್ಪ ತನ್ನ ತಂಗಿ ಮೇಲೆ ರೇಗ್ತಿದ್ದಾರೆ ಅಂದ್ರೆ ಏನ್ ಅರ್ಥ ಅಂತ ಗೊಂದಲಕ್ಕೀಡಾಗಿದ್ದಾರೆ. ಹಾಗಾಗಿ ಹೊರಗಡೆ ಬರ್ತಿದ್ದಾಗೆ ಪುಷ್ಪ ನಾಟಕ ಮಾಡೋಕೆ ಶುರು ಮಾಡಿದ್ರು ಹೊರಗಡೆ ಕರ್ಕೊಂಡು ಹೋಗ್ತಾರೆ ಅಪ್ಪಣ್ಣ. ಹೇಳವ ಪುಷ್ಪ, ನಿಜ ಹೇಳು, ಆಕಾಶಪ್ಪ ನಿನ್ನ ಪ್ರೀತಿ ಮಾಡ್ತಿದಾರ, ನೀನ್ ಚೆನ್ನಾಗಿದ್ಯಾ ಆ ಮನೇಲಿ ಅಂತ ಕೇಳ್ತಿದ್ರೆ, ಅಣ್ಣ ನಾವ್ ಏನ್ ಅನ್ಕೊಂಡಿದ್ವೋ ಯಾವುದು ಕೂಡ ಆ ರೀತಿ ಅಲ್ಲ, ಎಲ್ಲ ಕೂಡ ಬೇರೆ ರೀತಿನೇ ಇದೆ, ಆಕಾಶ್ ಅವರು ನಾವ್ ಅನ್ಕೊಂಡಾಗಿಲ್ಲ ಅಂತ ಹೇಳ್ತಿದ್ದಾರೆ. ಈ ಮಾತನ್ ಕೇಳಿ ಅಪ್ಪಣ್ಣಂಗೆ ಶಾಕ್ ಆಗ್ತದೆ. ಏನಿದು, ಪುಷ್ಪ ನಿಜವಾಗ್ಲೂ ನಿಜ ಹೇಳ್ಬಿಟ್ಲಾ ಅಥವಾ ಅನ್ಕೊಂಡಾಗಿಲ್ಲ, ಅವ್ರು ತುಂಬಾನೇ ಒಳ್ಳೆಯವರು, ಎಷ್ಟು ಕಾಳಜಿ ಮಾಡ್ತಾರೆ ಅಂದ್ರೆ ನಾವ್ ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ನನ್ನ ಪ್ರೀತಿ ಮಾಡ್ತಾರೆ, ಅವ್ರ ಮನೆಯವ್ರು ಕೂಡ ಅಷ್ಟೇ ಒಳ್ಳೆಯವರು ಅಂತ ತೇಲಿಸ್ಬಿಡ್ತಾಳ. ಮತ್ತೊಬ್ರು ಮನ್ಸಿನ ಬಗ್ಗೆ ಯೋಚನೆ ಮಾಡೋ ಪುಷ್ಪ ತನ್ನ ಅಣ್ಣನ ಮನಸ್ಥಿತಿ ಬಗ್ಗೆ ಯೋಚನೆ ಮಾಡೋದಿಲ್ವಾ? ಈ ಕಡೆ ಆಕಾಶ್ ಮತ್ತೆ ಪುಷ್ಪ ಎಷ್ಟೇ ನಾಟಕ ಮಾಡಿದ್ರು ಗಿರಿಜಾ ಮುಂದೆ ಅದು ತೆರೆದುಕೊಂಡೇ ತೆರೆದುಕೊಳ್ಳುತ್ತೆ. ಈ ಕಡೆ ಅವ್ರಿಗೆ ತಿಳಿದೇ ತಿಳಿಯುತ್ತೆ. ಆ ನಂತರ ಏನಾಗ್ಬೋದು, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.